ಇತನಳ್ಳಿ ಗ್ರಾಮದ ಒಂದ್ ಎಕ್ರೆ ಜಮೀನು ವೆಂಕಟೇಶ್ ಅವರದು ಪರಿಹಾರ ಸಿಕ್ಕಿಲ್ಲ ಇದೆ ಎನ್ ಎಚ್ ಅವರು ಎಲ್ಲ ಮೋಸ ಮಾಡಿ ಅದನ್ನ ಲೆವೆಲ್ ಮಾಡಕ್ ಬಂದಿದ್ದಾರೆ ಅದಕ್ಕೋಸ್ಕರ ನಾವು ಧರಣಿ ಮಾಡಿ ಅದನ್ನ ನಿಲ್ಲಿಸ್ತಾ ಇದೀವಿ ದಯವಿಟ್ಟು ಮಳೆ ಒದಗಿಸ್ಕೊಡಿ ಪರಿಹಾರ ಬಿಡೋಲ್ಲ ಪರಿಹಾರ ಕೊಡೋವರೆಗೂ ನಾವು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಮಳೆ ಒದಗಿಸ್ಕೊಡ್ಬೇಕು ನೀವೆಲ್ಲ ಸೇರಿ ಹಳ್ಳಿ ಗ್ರಾಮದಲ್ಲಿ ಎಲ್ಲರಿಗೂ ಪರಿಹಾರ ಕೊಟ್ಟಿದ್ದಾರೆ ಎನ್ ಎಚ್ ನೇಶ್ ರೋಡ್ ಅವರು ನಮ್ಮ ಟೆಂಪೇಷಣ್ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ ಇನ್ನೂರ ಐತ ಮಾವಿನ ಗಿಡ ಇದೆ ಬಂದು ಜಿ ಪಿ ಎಸ್ ಮಾಡೀನಿ ಅಂತ ಹೇಳ್ತಾ ಇದಾರೆ ಬಂದ್ ಮಾಡಿದ್ದೇನಿಲ್ಲ ನಾವು ಟ್ವೆಂಟಿ ಫೋರ್ ಪರ್ಸೆಂಟ್ ಇಲ್ಲ ಒಳ್ದಲ್ಲೇ ಇರ್ತೀರಿ ಕೆಲಸ ಮಾಡ್ಕೊಂಡು ಅವ್ರು ಯಾವಾಗ ಬಂದ್ ಫೋಟೋ ತಗೊಂಡವ್ರೆ ಏನೋ ನಮ್ಗೆ ಗೊತ್ತಿಲ್ಲ ವಿಷಯ ಅದೇನ್ ಪರಿಹಾರ ಮಾಡೋರ್ಗು ನಾವು ಜೆ ಸಿ ಪಿ ಕಾಮಗಾರಿ ಎಲ್ಲ ನಿಲ್ಸಕ್ ರೆಡಿ ಇದ್ರಿ ಅದೇನೋ ಬಂದು ಕ್ಲಿಯರ್ ಮಾಡ್ಕೊಂಡ್ರೆ ಸಾಕು ನಮ್ಗೆ ಎಲ್ಲಾರು ಕೊಟ್ಟಿದ್ರೆ ನಮಗೂ ಕೇಳಿ ನಾವೇನ್ ಕೇಳ್ತಾ ಇರೋದ ಮಾವಿನ ಗಿಡ ಏನ್ ಬೆಲೆ ಇದೆ ಅದನ್ನು ಕೊಡೋ ಅಂತ ಕೇಳ್ತಾರ ನಾವು ಹೆಚ್ಚಿಗೆ ಏನ್ ಕೇಳ್ತಾ ಇಲ್ಲ ಕಾನೂನು ಮುಖಾಂತರ ಏನ್ ಕೊಡ್ಬೇಕು ಅದ್ ಕೊಟ್ಟರೆ ನಾವು ಬಿಡಾಕ್ ರೆಡಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಲ್ಸೇ ನಿಲ್ಸ್ತಿರ್ ನಾವು ಇದೇ ಐತ ಗ್ರಾಮದ ಇನ್ನೂರ ಎಪ್ಪತ್ನಾಲ್ಕು ಸರ್ವೆ ನಂಬರ್ ಸಂಬಂಧಪಟ್ಟ ಮಾವಿನ ಮರಗಳಿದ್ದು ಅದಕ್ಕೆ ನಾವು ಹೋರಾಟ ಅದಕ್ಕೆ ಎಸ್ ಇಂದ ಗುತ್ತಿಗೆದಾರರಿಂದ ತೋಟಗಾರಿಕೆಯಿಂದ ಮೂರು ಕಡೆಯಿಂದ ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಗೆ ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಆ ಕೊಟ್ಟಿಲ್ಲ ಅಂತಂದ ಪಕ್ಷದಲ್ಲಿ ನಲ್ವತ್ತೆಂಟು ಗಂಟೆ ಟೈಮ್ ಕೊಟ್ಟಿದ್ವಿ ಕೊಟ್ಟಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡಿ ನ್ಯಾಷನಲ್ ಹೈವೇ ಬಂದ್ ಮಾಡೋದಕ್ಕೆ ನಾವೆಲ್ಲ ಇದು ವ್ಯವಸ್ಥೆ ಮಾಡ್ತೀವಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಗೆ ಪರಿಹಾರ ಸೃಷ್ಟಿಸಿಲ್ಲ ಅಂದ್ರೆ ನಾವು ಇನ್ನೂ ಉಗ್ರ ಹೋರಾಟ ಇನ್ನ ಚೈಗೆ ನಿಲ್ಲಿಸಿ ನಾವೆಲ್ಲ ಇನ್ನಷ್ಟು ಜನ ಸೇರಿ ದೊಡ್ಡದಾಗಿ ಹೋರಾಟ ಮಾಡೋಕ್ಕೆ ನಾವು ಮುಂದಾಗಿದ್ದೀವಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಗೆ ಇಪ್ಪತ್ನಾಲ್ಕು ಗಂಟೆಗಳೊಳಗಡೆ ಒಳಗಡೆ ನಮ್ಗೆ ಪರಿಹಾರ ಸೂಚಿಸಬೇಕು ಅಂತ ಎಲ್ಲ ಅಧಿಕಾರಿಗಳಿಗೂ ಮನವಿ ಮಾಡ್ತಾ ಇದೀವಿ ವಿಶೇಷ ಭೂ ಸಾಧನ ಅಧಿಕಾರಿ ಮಲ್ಲಿಕಾರ್ಜುನ್ ಅವರೇ ಈ ಗಿಡ ಬೆಳೆಸಬೇಕಾದ್ರೆ ಎಷ್ಟು ಟೈಮ್ ಹಿಡಿಯುತ್ತೆ ಎಷ್ಟು ವರ್ಷ ಹಿಡುತ್ತೆ ಅಂತ ಏನಾದರೂ ನಿಮ್ಗೆ ಇದ್ರ ಬೆಲೆ ಗೊತ್ತಾ ನೀವೇನ ಬಂದು ನೋಡ್ಕೊಂಡು ಹೋಗ್ಬಿಡ್ರಿ ಸಣ್ಣ ಗಿಡ ದೊಡ್ಡ ಗಿಡ ಅಂತ ಅದು ಹೂಳಿ ಎಂಟು ವರ್ಷ ಆಗಿದೆ ಸ್ವಾಮಿ ಬಂದು ನೋಡಿ ಇಲ್ಲಿ ಅಧಿಕಾರಿಗಳಿಗೆ ಕರೆಸಿ ಅದೇನು ಪರಿಹಾರ ಕೊಡ್ಬೇಕು ಕೊಟ್ಟೆ ತೀರ್ಬೇಕು ಇಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಈ ಜಮೀನು ನಮ್ದು ಭೂಮಿ ರೇಟ್ ಕೂಡ ನೀವು ಎರಡ್ ಸಾವಿರದ ಹದಿನೇಳದ್ ಕೊಟ್ಟಿದ್ದೀರಿ ನಮ್ಗೆ ಕೊಟ್ಟಿರೋದು ಒಂಬತ್ತನೇ ತಿಂಗಳು ಹೋದರ್ಸು ಇಪ್ಪತ್ನಾಲ್ಕನೇ ತಾರೀಕು ನೀವು ಕೊಟ್ಟಿರೋದು ಒಂದು ವರ್ಷ ಆಗಿದೆ ಅವಾರ್ಡ್ ಕೊಟ್ಟು ಹೊಸ ರೇಟ್ ಕೊಡ್ಬೇಕು ಅವತ್ತು ವಿಶೇಷ ನೀವು ಅಕ್ವೈಸ್ ಮಾಡಿರೋರಿಗೆಲ್ಲ ಹೊಸ ರೇಟ್ ಕೊಟ್ಟಿದ್ದೀರಾ ಹದಿನೇಳಲ್ಲಿ ಮಾಡಿರೋರಿಗೆ ಬೇರೆ ರೇಟ್ ಕೊಟ್ಟಿದ್ದೀರಿ ನಮ್ಮದ್ ಮಾಡಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವಾರ್ಡ್ ಆ ರೇಟ್ ಕೊಟ್ರೆ ತ ನಾವು ಜಮೀನು ಬಿಡ್ತೀವಿ ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಬಿಡೋದಿಲ್ಲ ಬಂದು ಇಲ್ಲಿ ಇಮಿಡಿಯೇಟ್ ಬಂದು ಇಲ್ಲಿ ಇದೇನೋ ಪರಿಶೀಲನೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಭೂ ಸಾಧನಾ ಅಧಿಕಾರಿಗಳು ಹಾಗೂ ಎನ್ಎಚ್ ಐ ಅಧಿಕಾರಿಗಳು ಐತಂಡಲಿ ಗ್ರಾಮದ ಒಂದು ಇನ್ನೂರ ಎಪ್ಪತ್ನಾಲ್ಕು ಸರ್ವೆ ನಂಬರ್ ಅಲ್ಲಿ ಒಂದು ಎಕರೆ ಅಕ್ವೇಷನ್ ಮಾಡಿರೋದು ಸರಿ ಆದರೆ ಎಲ್ಲ ಇಲ್ಲಿ ನಲವತ್ತು ಎಕರೆಗೂ ಮೂವತ್ತೊಂಬತ್ತು ಎಕರೆಗೂ ಪರಿಹಾರ ಕೊಟ್ಟಿದ್ದಾರೆ ಇಲ್ಲಿಂದ ಚೆನ್ನೈವರೆಗೂ ಪರಿಹಾರ ಕೊಟ್ಟಿದ್ದಾರೆ ಇಲ್ಲಿಂದ ಬೆಂಗಳೂರುವರೆಗೂ ಎಲ್ಲಾ ರೈತರಿಗೂ ಪರಿಹಾರ ಕೊಟ್ಟಿದ್ದಾರೆ ಆದರೆ ನಾನೊಬ್ಬ ಬಡ ರೈತ ನನ್ನ ಜಮೀನಲ್ಲಿ ಇನ್ನೂರು ಮಹಾನ ಮರಗಳಿದ್ದು ಯಾವುದೇ ಕಾರಣಕ್ಕೆ ಬಂದು ಅಲ್ಲಿ ಜಮೀನ್ ಹತ್ರ ಬಂದು ನೀವು ಅಧಿಕಾರಿಗಳು ಕಳಿಸದೆ ನೀವು ಬೇಕಾ ಬಿಟ್ಟು ನೋಟಿಸ್ ಜಾರಿ ಮಾಡಿಬಿಟ್ಟು ನಿಮ್ಮ ನಾವು ಕೊಡೋದಿಲ್ಲ ಕೊಡೋದಿಲ್ಲ ಅನ್ನೋದು ಯಾವ ಸ್ವಾಮಿ ನಮ್ಮ ಜಮೀನಲ್ಲಿ ಬಂದು ತೋಟಗಾರಿಕೆ ಅವರು ಕಳಿಸಿ ಎಸ್ ಎಲ್ ಇಮಿಡಿಯೇಟ್ ಬರಬೇಕು ಇಪ್ಪತ್ನಾಲ್ಕು ಅವರಲ್ಲಿ ಅಂದ್ರೆ ಅದು ಚೆನ್ನಾಗಿ ಕಾರಿಡಾರ್ ಬಂದ್ ಮಾಡ್ತೀವಿ ಇಲ್ಲಿ ಬಂದು ಅಧಿಕಾರಿಗಳು ಕಳಿಸಿ ಈ ಗಿಡಗಳ ಪರಿಶೀಲನೆ ಮಾಡಿ ಅದೇನಾದ್ರೆ ನ್ಯಾಯಯುತವಾಗಿ ನಮ್ಗೆ ಏನು ಬರ್ಬೇಕು ಪರಿಹಾರ ಕೊಟ್ರೆ ಸರಿ ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ಸರಿ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಐತಂಡಳ್ಳಿ ರೈತ ವೆಂಕಟೇಶಪ್ಪನವರ ಸರ್ವೆ ನಂಬರ್ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಎಕರೆ ಭೂ ಸ್ವಾಧೀನವಾಗಿದೆ ಆ ಭೂ ಸ್ವಾಧೀನವಾಗಿರುವ ಜಮೀನಿಗೆ ಐದು ಲಕ್ಷ ಹದಿನಾರು ಸಾವಿರ ರೂಪಾಯಿ ಭೂ ಪರಿಹಾರ ಕೊಡ್ತಾ ಇದ್ದಾರೆ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ ಆದರೆ ಅದರಲ್ಲಿರುವಂಥ ಇನ್ನೂರು ಮಾವಿನ ಗಿಡಗಳಿಗೆ ಈ ಕೂಡಲೇ ಸಂಬಂಧಪಟ್ಟ ತೋಟಗಾರಿಕಾ ಅಧಿಕಾರಿಗಳಿಗೆ ಎಸ್ ಎಲ್ ಒ ಕಚೇರಿಯಿಂದ ಒಂದು ಪತ್ರವನ್ನು ಬರೆದು ಅದನ್ನು ಆ ಮರಗಳನ್ನು ಮೌಲ್ಯಮಾಪನ ಮಾಡುವಂತೆ ನಾವು ಹೋರಾಟವನ್ನು ಅಂದ್ಕೊಂಡಿದ್ವಿ ಆ ಹೋರಾಟದ ಸ್ಥಳಕ್ಕೆ ಬಂದಂತಹ ಈ ತೋಟಗಾರಿಕೆ ಅಧಿಕಾರಿಗಳು ಮತ್ತು ಎಸ್ ಎಲ್ಒ ಕಚೇರಿಯಲ್ಲಿ ಆರ್ ಬಂದಿದ್ರು ಮತ್ತೆ ಗುತ್ತಿಗೆದಾರರು ಬಂದಿದ್ರು ಗುತ್ತಿಗೆದಾರರು ಒಂದು ಮಾತು ಕೊಟ್ಟಿದ್ದಾರೆ ಈ ಒಂದು ವೆಂಕಟೇಶಪ್ಪನವರ ರೈತರ ಜಮೀನಿನ ಸಮಸ್ಯೆ ಬಗೆಹರಿಸೋವರೆಗೂ ಆ ಒಂದು ಎಕರೆಯಲ್ಲಿ ನಾನು ಯಾವುದೇ ಕಾಮಗಾರಿ ಮಾಡಲ್ಲ ಅದನ್ನು ಬಿಟ್ಟು ಬೇರೆ ಕಾಮಗಾರಿ ಮಾಡೋ ನಮ್ಗೆ ಅಡೆತಡೆ ಮಾಡಬಾರ್ದ ಅವರು ಮನವಿ ಮಾಡಿದರೆ ಆ ಮನವಿಗೆ ನಾವು ಸ್ಪಂದಿಸ್ತಾ ಇದ್ದೀವಿ ಅದರ ಜೊತೆಗೆ ಏನು ಇವತ್ತು ಎಸ್ ಎಲ್ ಒ ಕಚೇರಿಯಿಂದ ಬಂದಿದ್ರು ಅವರಿಗೆ ನಾವು ನಾವು ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದೀವಿ ಈ ಕೂಡ ಎಸ್ ಎಲ್ ಒ ಸಾಹೇಬ್ರ ಹತ್ರ ಮಾತಾಡಿ ನೀವು ಅವರಿಗೆ ಒಂದು ಪತ್ರವನ್ನು ಕೊಟ್ಟು ಆ ಮಾವಿನ ಗಿಡಗಳ ಒಂದು ಮೌಲ್ಯಮಾಪನ ಮಾಡಿಕೊಡ್ಬೇಕು ಇಲ್ಲವಾದರೆ ನಮ್ಮ ಹೋರಾಟ ಉಗ್ರವಾಗಿರುತ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಮನವಿನೂ ಮಾಡಿದ್ದೀವಿ ಆ ಮನವಿಗೆ ಸ್ಪಂದಿಸಿ ಎಲ್ಲ ಅಧಿಕಾರಿಗಳು ಇಲ್ಲ ನೊಂದ ರೈತರಾದ ಎಂಟೇಶಪ್ಪನವರಿಗೆ ನಾವು ಪರಿಹಾರ ಕೊಡಿಸಲು ಎಲ್ಲಾ ರೀತಿಯ ಒಂದು ಪ್ರಯತ್ನವನ್ನು ಮಾಡುವ ಜೊತೆಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ವಿ ಅದೇ ಭರವಸೆಯನ್ನು ಇವತ್ತು ಬೆಂಗಳೂರಿನ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳನ್ನ ಮಲ್ಲಿಕಾರ್ಜುನ್ ಸಾಹೇಬ್ ಇರ್ಬೋದು ಪಿ ಡಿ ಆದರಂತಹ ಏನು ಅಚ್ಚನ ಮೇಡಮ್ ಇರ್ಬೋದು ಈ ಒಂದು ಐತಂಗಿಲ್ಲ ರೈತ ಎಂಟೇಶಪ್ಪನವರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಆ ಮರಗಿಡಗಳ ಪರಿಹಾರವನ್ನು ನೀಡುವ ಮುಖಾಂತರ ಮಾನವೀಯತೆ ಮತ್ತು ರೈತರ ಪರವಾಗಿ ವಿಶೇಷ ಸ್ವಾಧೀನದ ಕಚೇರಿ ಅಧಿಕಾರಿಗಳು ಇದ್ದಾರೆ ಅಂತೇಳಿ ಸಾಬೀತು ಮಾಡಿ ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ ನಮ್ಗೆ ಏನೋ ಬೀಸೋ ದೊಣ್ಣೆ ತಬ್ಸ್ಕೊಂಡು ನೂರ ಸಾಯಿಸ ಅಂತೇಳಿ ಏನೋ ಹೋರಾಟ ಮಾಡ್ತಾ ಇದಾರೆ ಬಂದ ಪುಟ್ಟ ಓದಾ ಪುಟ್ಟ ನಾವು ಮನವಿ ತೊಗೊಂಡೋದಂತ ನಾವು ಒಪ್ಪೋರಲ್ಲ ನಮಗೆ ನ್ಯಾಯ ಬೇಕು ನೊಂದ ರೈತರಿಗೆ ಪರಿಹಾರ ಬೇಕು ಇಲ್ಲಾಂದರೆ ನಮ್ಮ ಕೃಷಿ ಜಮೀನು ನಮ್ಗೆ ವಾಪಸ್ ಕೊಟ್ಬಿಡಿ ನಾವೇನೋ ನಾ ಏನೋ ಅಂದೇನೋ ಕುರಿನ ಮೇಯ್ಸ್ಕೊಂಡು ನಾವು ಜೀವನ ಮಾಡ್ಕೊತೀವಿ ಅದನ್ನು ಬಿಟ್ಟು ನಮಗೆ ನ್ಯಾಯ ಕೊಡಿಸದೇ ಇದ್ರೆ ಖಂಡಿತವಾಗ್ಲೇ ಹೇಳ್ತಾ ಇದ್ದೀನಿ ಕೆಲವೇ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಚೆನ್ನೈ ಕಾರಿಡಾರ್ ರಸ್ತೆಯನ್ನು ನಾಯಿಗಳು ಹಂದಿಗಳು ಕುರಿಗಳು ಕೋಳಿಗಳ ಸಮೇತ ಬಂದ್ ಮಾಡೋದನ್ನು ಬೆಳಗ್ಗೆ ಮಾಡಲ್ಲ ನಮ್ಗೆ ಸ್ವತಂತ್ರ ಬಂದರೂ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಮ್ಮ ರೈತರಿಗೂ ಸ್ವತಂತ್ರ ಬರಬೇಕು ಪರಿಹಾರ ಸಿಗ್ಬೇಕಂದ್ರೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಂದ್ ಮಾಡ್ತೀವಿ ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತೀವಿ ನೀವು ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರ ಪಿ ನಂಬರ್ ಇತ್ತು ಅದನ್ನು ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂದರೆ ಅವತ್ತೇ ನಾವು ಶುರು ಮಾಡಬೇಕಾಗಿತ್ತು ಗೊತ್ತಿಲ್ಲ ಅವಾಗ ನೋಡಿ ಒಂದು ನಿಮಿಷ ಹೇಳ್ತಿರ್ತೀವಿ ಒಂದು ಹೇಳಿ ಕೇಳ್ತಾರ್ದು ನಾವು ಒಂದೇ ಕೊಡ್ತೀನಿ ಯಾವುದೇ ಆಗಲಿ ರಾಜ್ಯ ಆಗಲಿ ರಾಷ್ಟ್ರೀಯ ಆಗಲಿ ಗ್ರಾಮೀಣ ಆಗಲಿ ಕೈಗಾರಿಕೆ ಆಗಲಿ ಭೂ ಸುವಿನ ಮಾಡಿಕೊಡ್ತಾ ಮೇಡಮ್ ಆ ಭೂ ಪ್ರಕ್ರಿಯೆ ಯಾವ ರೀತಿ ಇರ್ಬೇಕು ಅದು ಹೇಳಿ ನಿಮ್ಮ ಪ್ರಕಾರ ಯಾಕಂದ್ರೆ ಯಾರು ಯಾರು ಯಾವ ರೀತಿ ಇರಬೇಕು ಪ್ರಕ್ರಿಯೆ ಅದೇ ಹೆಂಗಿರ್ಬೇಕು ಅಂತ ನೀವೇ ಹೇಳಿ ಅಲ್ಲ ನೋಟಿಸ್ ಕೊಡ್ತಾರಲ್ವಾ ನೋಟಿಸ್ ಕೊಡ್ತಾರೆ ನೋಟಿಸ್ ಕೊಟ್ಟ ಪ್ರಕ್ರಿಯೆ ಏನೇ ಇರ್ತಾರೆ ಮೇಡಮ್ ನಾವು ಹೇಳ್ತಾ ಇರೋದು ನೀವು ಕೇಳ್ದಾರೋ ಕ್ವಶನ್ ಬೇರೆ ನಾನು ಹೇಳ್ತಾ ಇರೋ ಕ್ವಶನ್ ಬೇರೆ ನೀವು ಆನ್ಸರ್ ಬೇರೆ ಹೇಳ್ತಾ ಇರೋದು ಈಗ ಈ ರೆಸ್ಟ್ ಏರಿಯಾಗೆ ನಲವತ್ತು ಎಕರೆ ಅಕ್ವಿಸೇಷನ್ ಮಾಡ್ಕೊಂಡಿದ್ದಾರೆ ಹೆದ್ದಾರಿ ಬಿಟ್ಟು ಅಕ್ವರಿ ಮಾಡ್ಕೊಂಡಾಗ ನೋಟಿಸು ಕೆಲವರು ಕೊಟ್ಟಿದ್ದಾರೆ ಕೆಲವ್ರು ಕೊಟ್ಟಿರೋದು ಅದರಲ್ಲಿ ಎಷ್ಟು ಮರಗಿಡ ಇದೆ ಅದಕ್ಕೆ ಸಂಬಂಧಪಟ್ಟು ಇವಾಗ ಬಂಗಾರಪೇಟೆ ತಾಲೂಕಿಲ್ಲಿ ಬರ್ತಾರೆ ಆ್ಯಸ್ ಎ ಆರ್ಟಿಕಲ್ಚರು ಅಗ್ರಿಕಲ್ಚರು ಫಾರೆಸ್ಟ್ರು ಅವ್ರನ್ನ ಮತ್ತು ಆರ್ ಐ ವಿಯನ್ನು ಕರ್ಕೊಂಡ್ಬಂದು ಏನೇನು ಇಟಿಗೇಷನ್ಸ್ ಇದೆಯಾ ಜಮೀನು ಅಂಥೇಳಿ ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ನಿವೃತ್ತ ಅಧಿಕಾರಿಗಳು ಮಾಡ್ತಾರೆ ಇದ್ದಂಥ ಇದಕ್ಕೆ ಶಂಕರಪ್ಪ ಯಾರು ಇದ್ದೀರ ನೀವು ಶಂಕರಪ್ಪ ಇದ್ದಿತ್ತು ಅವರು ಯಾಕೆ ಈ ರೈತನ ಬಿಟ್ಟಿದ್ದಾರೆ ಇವತ್ತು ನಾವು ಕೇಳ್ತಾ ಇರೋದು ಒಂದೇ ಕ್ವಶನೇ ನಿನ್ನೆ ಇವತ್ತು ಉಳಿದೋ ಮರ ಅಲ್ಲ ನಾವು ಓಕೆನಾ ಅವ್ರ ಒಳಗೆ ಎಂಟು ವರ್ಷ ಆಗಿದೆ ಆದರೆ ಎಲ್ಲ ತಪ್ಪಿದ್ರೆ ಊರಲ್ಲಿ ಹೋಗಿ ವೆರಿಫಿಕೇಶನ್ ಊರ ಮಾಜರ್ ತೊಗೊಳ್ಳಿ ಈಗ ಇಲ್ಲಿ ಹೋದ್ರೆ ಇಪ್ಪತ್ತು ಜನ ಇಪ್ಪತ್ತು ಜನ ನಾನು ರೈತರುಗಳ ಇಪ್ಪತ್ತು ಜನ ರೈತರುಗಳು ಇರ್ಬೋದು ಹತ್ತೊಂಬತ್ತು ಜನಕ್ಕೆ ಮಾತ್ರ ಎಲ್ಲ ಮರಗಡೆದು ಅದು ಅದು ಹೋಗಿದೆ ಅಂತ ಹೇಳಿದ್ರೆ ಇವ್ರದ್ದು ಯಾಕೆ ಮಾಡಿಲ್ಲ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲೇ ಒಂದು ಒಂಬತ್ತು ಇಪ್ಪತ್ತೊಂದು ಒಂಬತ್ತು ಒಂಬತ್ತೆಂಟು ಇಪ್ಪತ್ನಾಲ್ಕು ನೋಟಿಸ್ ಜಾರಿ ಮಾಡಿದಾರೆ ಐದು ಲಕ್ಷ ಹದಿನಾರು ಸಾವಿರ ಇದ್ರಲ್ಲಿ ಎಷ್ಟು ಎಷ್ಟು ಕೊಟ್ಟರೆ ಲಕ್ಷ ಹದಿನಾರು ಸಾವಿರ ಮರ ಗಿಡ ಬೋರು ಎಲ್ಲದಕ್ಕೂ ಕೊಟ್ಟಿದ್ದ ನಮ್ಗೆ ಬೇಕಾಗಿತ್ತು ಆರ್ಟಿಕಲ್ಚರ ಎಲ್ಲ ಆರ್ಟಿಕಲ್ಚರ್ ಮರೆಯಲ್ಲೇ ಇರೋದು ಫಾರೆಸ್ಟ್ ಮರ ಯಾವ ಇಲ್ಲ ಗ್ರೀಗಂಧ ಇಲ್ಲ ರೆಡ್ ಸ್ಯಾಂಡ್ ಇಲ್ಲ ಈ ಕೂಡಲೇ ನಮಗೆ ಎಷ್ಟು ಮರ ಇದೆ ಎಷ್ಟು ಮೌಲ್ಯಮಾಪನ ಅಂತೇಳಿ ನಮ್ಗೆ ವರದಿ ಬೇಕು ಈ ವರದಿ ಕೊಡೋಕೂ ನಾವಿಲ್ಲಿ ಜಾಗ ಬಿಡ್ತೀರ ಅಲ್ಲ ನೀವು ಈ ಮೇಡಮ್ ಹತ್ರನ ಫೋನ್ ಮಾಡಿ ಮಾತಾಡಿ ಎಸ್ ಎಲ್ ಒ ಮಾತಾಡಿ ಪಿ ಡಿ ಮಾತಾಡಿ ನಮಗೆ ಬೇಕಾಗಿಲ್ಲ ವರದಿ ಕೊಡಿ ನಾವು ಹೋಗ್ತೇನೆ ಹೇಳಣ್ಣ

ನಾನೇ ಎರಡು ಸರಿ ದಾಖಲೆ ಕೊಟ್ಟೆ ನಮಗೂ ಕೂಡ ಎಲ್ರಿಗೂ ಕೊಡ್ತಾ ಇದ್ದೆ ಅವಾರ್ಡ್ ನೋಟಿಸ್ ಅಂತ ಅವರು ಅವಾರ್ಡೇ ಮಾಡಿಲ್ಲ ಆಮೇಲೆ ಹೋದ ವರ್ಷ ಮಾಡಿ ಮೊದಲಿಂದ ಜಗಳ ಮಾಡಿ ಮಾಡಿ ಹೋದ ವರ್ಷ ಅವಾರ್ಡ್ ಮಾಡಿ ಕೊಟ್ಟು ಎರಡು ಸಾವಿರದ ಮೇಡಮ್ ಅದರಲ್ಲಿ ನಾನು ದಾಖಲೆ ಅರ್ಜಿ ಕೊಟ್ಟು ರೈತರ ಏನು ಸಮಸ್ಯೆ ಬಗೆಹರಿಸ್ತೀರೋ ಓಕೆ ಇಲ್ಲಾಂದ್ರೆ ಮನೆಗೆ ಆಗಿರೋ ಕೋಳಿಗಳಿರ್ತಾ ಮುಂದೆ ಹೆದ್ದಾರಿ ಬಂದ್ ಮಾಡಿ ಅದು ಏನೇನೂ ಆಗೋದು ನಾವಲ್ಲ ನಮ್ಗೆ ವರದಿ ಬೇಕು ಕೊಟ್ಟಿದ್ದೀನಿ ಅಜ್ಜಿ ನಾನೇ ಕೊಟ್ಟಿದ್ದೀನಿ ಅಲ್ಲಿ ಮೌಲ್ಮಾಪನ ಮಾಡೋಕ ಅವ್ರಿಗೆ ಕೊಡೋದು ಅಜ್ಜಿ ಆಲ್ರೆಡಿ ವಾರ ಆಗಿದೆ ನಾನು ವಿಡಿಯೋ ಕೊಡ್ತೀನಿ ವೀಡಿಯೋಗಳು ವಾರ ಆಗಿದೆ ಏನಿದೆಯೋ ವರದಿ ಬೇಕು ಅವ್ರೇನು ಹೇಳ್ತಾರೆ ಗೊತ್ತಾ ಆಯಿತು ವರದಿ ಕೊಡ್ತೀವಿ ಇವತ್ತೊಂದಲ್ಲ ನಾಳೆ ಇವತ್ತು ಹುಡುಗ ನಾಳೆ ಇವತ್ತು ಬನ್ನಿ ಪರಿಶೀಲನೆ ಮಾಡೋಣ ಬನ್ನಿ ಅಲ್ಲಿಗೆ ಹೋಗೋಣ ಬನ್ನಿ ಗಿಡ ಒಂದ್ಸರಿ ಪರಿಶೀಲನೆ ಮಾಡೋಣ ಬೇಡ ಅಲ್ಲಿಗೆ ಹೋಗ್ಬಿಡೋ ಬನ್ನಿ ಯಾಕಂದ್ರೆ ಒಂದ್ ಎಕರೆ ಅನ್ನೋದು ಯಾವ ಜಾಗ ಆ ಕಡೆ ಜಾಗ ನೋಡಿ ಮೇಡಮ್ ನಾನು ಅಲ್ಲ ಬನ್ನಿ ಹೇಳ್ತೀನಿ ಯಾಕೆ ಗೊತ್ತಾ ಈ ದಿನ ಏನು ಈಗ ಐತಾಂಡಲ್ಲಿ ಸರ್ವೆ ನಂಬರ್ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಚೆನ್ನೈ ಕಾರಿಡಾರ್ ರಸ್ತೆ ಹೈವೇ ಮಾಡುವ ಸಂಬಂಧವಾಗಿ ಒಂದು ಎಕರೆ ಜಮೀನು ವಿಸ್ತೀರ್ಣದ ಬಗ್ಗೆ ಒಂದು ಮೌಲ್ಯಮಾಪನ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಒಂದು ಈ ಸ್ಥಳೀಯದಲ್ಲಿ ಈಗ ರೈತರು ದೂರನ ಕೊಟ್ಟಿರ್ತಾರೆ ಸೊ ಇದ್ರ ಬಗ್ಗೆ ಈಗ ಎಸ್ ಎಲ್ ವಿ ಕಡೆಯಿಂದ ಒಬ್ಬರು ಪ್ರತಿನಿಧಿಗಳು ಇದಾರೆ ಇಲ್ಲಿ ಸೊ ಅವ್ರಿಗೂ ನಾವು ಹೇಳಿದ್ದೀವಿ ಈ ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ನಮಗೆ ಮೌಲ್ಯಮಾಪನ ಮಾಡಲಿಕ್ಕೆ ಅವ್ರ ಕಡೆಯಿಂದ ಒಂದು ಪತ್ರ ರವಾನೆ ಆದ್ರೆ ನಾವು ಕೂಡಲೇ ಅದನ್ನ ಈ ಪ್ರಸ್ತುತ ಇರುವ ಗಿಡಗಳ ಬಗ್ಗೆ ಮೌಲ್ಯಮಾಪನ ಮಾಡಿ ಕೂಡಲೇ ನಾವು ವರದಿ ಶೈಲಾಜ್ ಎಸ್ ಎಂ ಆಫೀಸ್ ಆ ಇದ್ರ ಬಗ್ಗೆ ನಾವು ಮೇಡಮ್ ಹತ್ರ ಮಾತಾಡ್ಬಿಟ್ಟು ನಾಳೆ ಆರ್ಟಿಕಲ್ಚರ್ ಆಫೀಸ್ ಅವ್ರಿಗೆ ಲೆಟರ್ನ ತಲುಪಿಸ್ತೀವಿ ಎಷ್ಟು ಮರ ಇದೆ ಮತ್ತೆ ಎಷ್ಟು ವ್ಯಾಲ್ಯೂಯೇಷನ್ ತಲುಪಿಟ್ಟು ಡೀಟೇಲ್ ಆಗಿ లెటర్ మూల తల్పస్తి ఆర్టికల్ ఆర్టికల్చర్ ఆఫీసర్కి